So hey hello hi guys, welcome back to Coorg Vlogs. ಆಗ ನಾವು ಇವಾಗ ಎಲ್ಲಿದ್ದೀವಿ ಅಂದರೆ ತಿರುನಳ್ಳಿ ಟೆಂಪಲಲ್ಲಿ ಇದ್ದೀವಿ. ಸೊ ಇದೇ ಬಂದ್ಬಿಟ್ಟು ಟೆಂಪಲ್ ಎಂಟ್ರಿಂಗ್ಸ್ ಆಯಿತಾ. ಸೊ ಆಚೆ ಭಕ್ತಾದಿಗಳು ಹೋಗೋ ಜಾಗ, ನಾವು ಸುಮ್ಮನೆ ಹೋಗಿ ಅವರಿಗೆ ಡಿಸ್ಟರ್ಬೆನ್ಸ್ ಕೊಡೋದು ಬೇಡ. ಸೊ ಇಲ್ಲಿ ನೋಡ್ಲಿಕ್ಕೆ ಸ್ವಲ್ಪ ಜಾಗಗಳಿವೆ, ಸ್ವಲ್ಪ ನೀರದು ಹರಿಯೋ ಜಾಗಗಳು, ಎಲ್ಲೋ ತುಂಬ ಐತಿಹಾಸಿಕ ಇರೋ ಜಾಗ ಆಯ್ತಾ. ಬಟ್ ಅದೆಲ್ಲ ಅಷ್ಟೊಂದು <laughs> ನಮಗೆ ಗೊತ್ತಿಲ್ಲ. ಹೋಗುವ ಬನ್ನಿ. I think mostly ಇದೇ ಕ್ರಾಸಿಂಗ್ ಆಗಿರ್ಬೇಕು ಇಲ್ಲಿಂದ. ನೋಡ್ಕೊಂಡು ಕೇಳ್ಕೊಂಡು ಹೋಗುವ ಬನ್ನಿ. ಟೆಂಪಲ್ದು ಒಂದು ಸೈಡಿಂದ ಕೆಲಸಗಳು ಕಾಮಗಾರಿಗಳು ನಡೀತಾ ಇದೆ ಆಯ್ತಾ. ಬನ್ನಿ, ಒಳ್ಳೆ ಒಂದು ವ್ಯೂ ಇರೋ ಜಾಗ, ಅಷ್ಟೇ ಒಂದು ನೆಮ್ಮದಿ ಇರುವಂಥ ಒಂದು ಸೈಲೆಂಟ್ ಜಾಗ ಐತೆ ಇದು. ಸೊ ನೋಡಿ, ಸ್ವಲ್ಪ ಸ್ಟೆಪ್ ಹತ್ತಿ ಇಳಿಬೇಕು. ಎಷ್ಟು ನೀಟ್ ಆ್ಯಂಡ್ ಕ್ಲೀನ್ ಆಗಿದೆ ಅಂದರೆ ಭಯಂಕರ ಕ್ಲೀನ್ ಮಾಡಿ ಇಡ್ತಾ ಇದ್ದಾರೆ ಜಾಗ ಆಯಿತಾ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಚಿಕ್ಕದಾದಂಥ ಒಂದು ವಾಟರ್ ಫಾಲ್ಸ್. ಚಿಕ್ಕದು ಯಾಕೆ ಅಂದರೆ ಈ ಟೈಮಲ್ಲಿ ಮಳೆ ಕಮ್ಮಿ ಇದೆ ನೋಡಿ. ಸೊ ಅದಕ್ಕೋಸ್ಕರ ಅದು ಚಿಕ್ಕದಾಗಿದೆ ಅಷ್ಟೇ, ಇಲ್ಲ ದೊಡ್ಡದಾಗಿ ಇರುತ್ತೆ ವಾಟರ್ ಫಾಲ್ಸ್ ಆಯಿತಾ. ನೀರಲ್ಲೆಲ್ಲ ಇಳಿಬೋದು, ಬಟ್ ಅದು ಎಲ್ಲಿಂದ ಗೊತ್ತಿಲ್ಲ, ನೋಡುವ ಹುಡುಕುವ ಬನ್ನಿ. ಸೊ ಇಲ್ಲಿ ನೋಡ್ತೀರಾ, ಇಲ್ಲೂ ಒಂದು ಟೆಂಪಲ್ ಟೈಪ್. ಸೊ ಇದರ ಮೇಲೆ ಹೋಗಿ ನೋಡುವ ಸ್ವಲ್ಪ, ಓಕೆನಾ. ಸೊ ಇದೇ ಬಂದ್ಬಿಟ್ಟು ತಿರುನಳ್ಳಿ ಟೆಂಪಲಲ್ಲಿರೋದು. ಟೋಟ್ಲು ಮೂರು ಸ್ಪಾಟ್ ಇದೆ. ಒಂದು ಮೈನ್ ಟೆಂಪಲ್ಲು, ಇದೊಂದು, ಇನ್ನೊಂದು ಮೇಲೆ ಇದೆ. ಅಲ್ಲಿ ಹೋಗಿ ನೋಡುವ ಹೇಗಿದೆ ಅಂತ. ಸೊ ಗೈಸ್, ಇದೇ ಬಂದ್ಬಿಟ್ಟು ತಿರುನಳ್ಳಿ ಟೆಂಪಲ್ನ ಆ ಒಂದು ನೀರಿನ ಜಾಗ ಇರೋದು. ಸ್ವಲ್ಪ ಮೇಲೆ ಹೋಗಿದ್ರೆ ಏನೆಲ್ಲ ಇದೆ ಅಂದರೆ ಸ್ವಲ್ಪ ಮೇಲೆ ಹೋಗಿದ್ರೆ ಅವರು ಬಿಲೀವರ್ಸ್ ಬಂದ್ಬಿಟ್ಟು ಇನ್ನೂ ಕೂಡ ಸ್ವಲ್ಪ ಮೇಲೆ ಹೋಗಿದ್ರೆ ಇದ್ರದ್ದು ಪೂರ್ಣವಾಗಿರೋ ಒಂದು ರೂಪ ಸಿಗುತ್ತೆ. ಬಟ್ ಅಲ್ಲಿ ಹೋಗಿದ್ರೆ ಏನು ಪ್ರಾಬ್ಲಮ್ ಅಂದರೆ ಜನರು ಅಲ್ಲಿ ಮುಳುಗುವ ಜಾಗ, ನೀರಿನಲ್ಲಿ ಬಂದು ಅವರು ಮುಳುಗುವ ಜಾಗ. ಸೊ ಅಲ್ಲಿ ಲೇಡೀಸು ಜೆಂಟ್ಸು ಎಲ್ಲ ಇರ್ತಾರೆ. ಸೊ ಅಲ್ಲಿ ಹೋಗಿ ವಿಡಿಯೋ ಮಾಡೋದು ಅಷ್ಟೊಂದು ಒಳ್ಳೆ ವಿಷಯ ಅಲ್ಲ. ಸೊ ಇಲ್ಲೊಂದು ಜಾಗ ಸಿಕ್ಕಿದೆ ಒಳ್ಳೆ ಸೈಲೆಂಟ್ ಆಗಿ. ಇಲ್ಲೊಂದು ಚಿಕ್ಕದಾದ ಒಂದು ವಾಟರ್ ಫಾಲ್ಸ್, ಅಲ್ಲಿ ಮುಂದೆ ಒಂದು ಚಿಕ್ಕದಾದಂಥ ವಾಟರ್ ಫಾಲ್ಸ್ ಇದೆ. ಅದನ್ನ ಕಿವಿ ಕೊಟ್ಟು ಕೇಳ್ತಾ ಇದ್ದ ನೀರಲ್ಲಿ ಕಾಲಾಕಿ ಇಲ್ಲಿ ಕೂತಿದ್ದೀನಿ. ಕೂತಿ ಇವಾಗ ಆಲ್ಮೋಸ್ಟ್ ಒಂದು ಹಾಫ್ ಆನ್ ಅವರ್ ಟೈಮ್ ಆಗಕ್ಕಾಯ್ತು. ಬರೋರು ಹೋಗೋರೆಲ್ಲ ನೋಡ್ತಾವ್ರೆ, ಇವನು ಏನಪ್ಪ ಮಾಡ್ತಾನೆ ಅಂತ. ಯಾ ಸೂಪರ್ ಆಗಿರೋ ಒಂದು ಆಂಬಿಯನ್ಸ್ ಇದೆ, ಸೈಲೆಂಟ್ ಆಗಿರೋ ಒಂದು ಪ್ಲೇಸ್ ಇದೆ, ಒಳ್ಳೆ ರೋಡ್ ಇದೆ, ಒಳ್ಳೆ ರೋಡಲ್ಲಿ ಒಳ್ಳೆ ವ್ಯೂ ಇದೆ. ಎಲ್ಲರೂ ಬನ್ನಿ, ವೀಕ್ಷಿಸಿ. ಆ ಎಷ್ಟೋ ಜನ ನಮ್ಮ ಕೊಡಗಿಂದನೇ ಹತ್ರ ಇರೋ ಜಾಗ ಬಂದಿರಲ್ಲ, ಬಂದು ಹೋಗಿ, ಸೂಪರ್ ಆಗಿದೆ. ಸ್ವಲ್ಪ ಹೊತ್ತು ಇದೆ, ಎಂಜಾಯ್ ಮಾಡ್ಬಿಟ್ಟು ಹೋಗುವ.
ನಾನು ಇಷ್ಟೊತ್ತು ಕೂತಿದಂಥ ಒಂದು ಜಾಗ ಗೈಸ್ ಇದು. ಆಯಿತು, ಬನ್ನಿ ಹೋಗುವ ರಿಟರ್ನ್ ಹೋಗಿ ಬೇಗ ಕಲ್ಪದ ತಲುಪಬೇಕು. ಬನ್ನಿ, ಇವಾಗ ಇಳಿದಂಥ ಸ್ಟೆಪ್ ಹತ್ತು. ಇವಾಗ ನೆಕ್ಸ್ಟ್ ಹೋಗಿ ಸ್ವಲ್ಪ ಏನಾದರೂ ತಿಂದುಬಿಟ್ಟು ಕಲ್ಪಟ್ಟ ಕೋರ್ಟಿಗೆ ಹೋಗ್ಬೇಕು. ನಾನು ಇವತ್ತು ವಯನಾಡಿಗೆ ಬರೋ ಪ್ಲ್ಯಾನ್ ಮಾಡಿದ್ದೆ, ಅದಕ್ಕೋಸ್ಕರ. ಒಂದು ಗಾಡಿಗೆ ಒಂದು ಫೈನ್ ಆಗಿದೆ, ಅದು ಕೋರ್ಟಲ್ಲೇ ಕಟ್ಟಬೇಕಂತೆ. ಸೊ ಅಲ್ಲಿ ಹೋಗಿ ಅದನ್ನ ಮುಗಿಸ್ಬಿಟ್ಟು ಸ್ವಲ್ಪ ಜಾಗ ಸಾರ್ಟ್ ಮಾಡಿದ್ದೀನಿ, ನೋಡುವ ಹೋಗಿ ಬರುವ ಆಯಿತಾ. ಇಲ್ಲಿ ನೋಡಿ ಎಷ್ಟು ಸ್ಟೆಪ್ ಇಳಿಬೇಕು ಅಂತ, ಹತ್ತಬೇಕು ಅಂತ. ಈ ಒಂದು ಸ್ಟೆಪ್ ಹತ್ತಷ್ಟರಲ್ಲಿ ನಾನು ಫುಲ್ ಸೈಡ್ ಆಗ್ಬಿಟ್ಟೆ. ಇನ್ನೂ ಸ್ವಲ್ಪ ಬಾಕಿ, ಹತ್ಬಿಟ್ಟು ಹೋಗುವ. ಈಗ ಗಾಡಿ ಹತ್ರ ಬಂದಾಯಿತು. ಸೊ ಕಮ್ let's go, ಇಲ್ಲಿಂದ ಹೋಗುವ.
ಈ ಒಂದು ವ್ಯೂ ನೋಡಿ ಹೇಗಿದೆ ಅಂತ ಲೊಕೇಶನ್. ನೋಡಿ ಗೈಸ್, Wayanad ಸುಂದರ ಅಂತ ಈ ಜಾಗ. ಬೆಟ್ಟ ಗುಡ್ಡಗಳು, ಅದ್ರ ಮಧ್ಯೆ ಬಾಳೆ ತೋಟಗಳು, ಅದ್ರ ಮಧ್ಯೆ ಮಧ್ಯೆ ನಮ್ಮ ಗ್ರೀನರಿ ನೋಡಿ, ಕಾಫಿ ತೋಟ. ಇನ್ನೇನು ಬೇಕಾಗಿದೆ ಹೇಳಿ? ಈ ಥರ ಒಂದು ಲೈಫ್ ಲೀಡ್ ಮಾಡಬೇಕು. ಲೀಡ್ ಮಾಡಿದ್ರೆ ಇದು ಹೇಗಿದೆ guys? Welcome to Wayanad guys. ಬನ್ನಿ ಎಕ್ಸ್ಪ್ಲೋರ್ ಮಾಡಿ. ಇನ್ನೂ ಎಷ್ಟೋ ಅದ್ಭುತವಾದ ಜಾಗಗಳಿಲ್ಲಿ ಇವೆ. ಹಾ
ಗೈಸ್ ನೋಡಿ, ಈ ಒಂದು ಜಾಗ ನೋಡ್ಬಿಟ್ಟು ಹೇಳಿ ಹೇಗಿದೆ ಅಂತ. Wayanad ನ ಒಂದು ರೋಡ್ ಸೈಡ್. ಗೈಸ್ ಇಳಿದು ಬನ್ನಿ, ತುಂಬ ಜಾಗಗಳಿವೆ ನೋಡೋಕ್ಕೆ, ಬಂದು ನೋಡಿ, ನೋಡ್ಕೊಂಡು ಹೋಗಿ ಹೇಗಿವೆ ಅಂತ. ನಮ್ಮ ಭೂಮಿ, ನಮ್ಮ ಪ್ರಕೃತಿ ಎಲ್ಲೋ ಇದೆ, ನಾವು ನೋಡೋ ಜಾಗಗಳು ತುಂಬ ಇವೆ. ಇಲ್ಲಿ ಪಕ್ಕದಲ್ಲಿ ಎಷ್ಟು ನಲ್ವತ್ತೈವತ್ತು ಕಿಲೋಮೀಟ್ರ್ ಆಚೆ ಇರೋ ನಾನು ನೋಡ್ತಿರೋದು ಇವತ್ತು ಇಂಥ ಜಾಗ. ನೋಡಿದ್ದೀರಾ ಯಾರಾದರೂ ಇವತ್ತು? ನಮ್ಮ ಕೊಡಗಲ್ಲೂ ಇವೆ ಈ ಥರ, ಈ ಥರ ತುಂಬ ಲೊಕೇಶನ್ಸ್ ಕೊಡಗಲ್ಲೂ ಇವೆ, ಎಕ್ಸ್ಪ್ಲೋರ್ ಆಗಿಲ್ಲ ಇನ್ನೂ. ನೋಡಿ ಅಲ್ಲೊಬ್ಬರನ್ನ ತೋರಿಸ್ಕೊಡ್ತೀನಿ ನೋಡಿ. ನಾವೆಲ್ಲ ಬದುಕಿರ್ತೀವ ಆ ಏಜ್ನಲ್ಲಿ? ಹಾಂ, ಆ ಏಜ್ನಲ್ಲಿ ಇಂಥ ಜಾಗದಲ್ಲಿ ಇರೋದಕ್ಕೆ ಆ ಮನುಷ್ಯ ಇವಾಗಲೂ ಬದುಕಿರೋದು. ನಮ್ಮಂಥವ್ರು ನಲವತ್ತು ವರ್ಷ ನಲವತ್ತೈದು ವರ್ಷ ದಾ ದಾಟಲ್ಲ ನಾವೆಲ್ಲ, ಹೋಗಿರ್ತೀವಿ ಅಷ್ಟು ಬೇಗ. ಅಷ್ಟೇ ಟೈಮ್ ಪೀರಿಯಡ್ ಇರೋದು ರೀ. ಬಂದು ಇಳಿದು ನೋಡ್ರಿ, ಎಲ್ಲ ನೋಡೋಕ್ಕೆ ತುಂಬ ಜಾಗಗಳಿವೆ. ಬರೀ ದುಡ್ಡು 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 ಅಂತ ದುಡ್ಡದಿಂದ ನಡೆದ್ರೆ ಇದೆಲ್ಲ ಕಾಣಕ್ಕೆ ಸಿಗಲ್ಲ ಬಿಡು. ನೋಡ್ಕೊಳ್ಳಿ, ನಂತರ ಆದರೂ ನೀವು ನೋಡ್ಕೊಳ್ಳಿ. ಒಂದು ಚಿಕ್ಕ ಮನೆ, ಅದ್ಭುತವಾದ ಲೊಕೇಶನು, ಹಾಂ, ಇಂಟರ್ನೆಟ್ ಇಲ್ಲದ ಲೈಫು. ಇಂಟರ್ನೆಟ್ ಇವೆ, ಏನೆಲ್ಲ ಬೇಕು ಎಲ್ಲ ಇದೆ, ಬಟ್ ಎಷ್ಟು ಬೇಕೋ ಅಷ್ಟು ಮಾತ್ರ. ಗೈಸ್ ಒಂದು ಮಾತೇ ಅಲ್ಲ, ಈ ಮಾತು ಈ ಒಂದು ಇದೆಲ್ಲ ಕೊಡಲಿಕ್ಕೆ ನಾನು ಯಾರು ಅಷ್ಟು ದೊಡ್ಡವನಲ್ಲ. ದೇವರು ಈ ಥರ ಬೆಟ್ಟೆ ಗುಡ್ಡೆಗಳು, ಈ ಥರ ನದಿಗಳು ಹರಿತಿರೋದು, ಈ ಥರ ಪ್ರಕೃತಿಗಳು ಎಲ್ಲ ಸೃಷ್ಟಿ ಮಾಡೋ ಮಾಡಿದ್ದು ನಮಗೆ ನೋಡ್ಲಿಕ್ಕೋಸ್ಕರ ಆಯಿತಾ? ಅರ್ಥ ಆಯ್ತಾ ನಿಮಗೆ? ನಾನು ಹೇಳೋ ಹೇಳಕ್ ಹೇಳಕ್ ಬಂದಿದ್ದು ನಿಮಗೆ ಗೊತ್ತಾಯ್ತಾ?
ಇದೆಲ್ಲ ನೋಡಿದ್ರೆ ನಮ್ಮ ಲೈಫ್ನ ನಾವು ಎಷ್ಟು ವೇಸ್ಟ್ ಮಾಡ್ತಿದೀವಿ ಅಂದರೆ, ಅಲ್ಲ ನಾನು ಏನೋ ಎಲ್ಲ ಎಕ್ಸ್ಪ್ಲೋರ್ ಮಾಡಿ ಎಲ್ಲ ನೋಡಿ ಬಂದಿರೋರಲ್ಲ, ಬಟ್ ಇಳೀರಿ, ದೊಡ್ಡದಾಗಿ ಇಳಿಯೋದು ಬೇಡ, ಆದರೂ ನಿಮ್ಮ ಕೈಯಲ್ಲಿ ಆಗೋ ಜಾಗಕ್ಕೆ ನಿಮ್ಮ ಪಕ್ಕದಲ್ಲಿರೋ ಒಂದು ಫಾರ್ಟಿ ಫಿಫ್ಟಿ ಕಿಲೋಮೀಟರ್ಸ್ ಒಳಗಡೆ ಇರೋ ಅಂಥ ಜಾಗಕ್ಕೆಲ್ಲ ಹೋಗಿ ನೋಡ್ರಿ. ಇಲ್ಲ ಲಾಸ್ಟ್ ಸತ್ತೋದ್ಮೇಲೆ ಅವನ ಹತ್ರ ಹೋದ ಹೋಗಿ ಹೋಗಿದ್ರೆ ಕೇಳ್ತಾನೆ, ಏನಪ್ಪ ಮಾಡಿದೆ ಇಷ್ಟು ವರ್ಷ? ಸರ್ ಕಂಪ್ಯೂಟರ್ ಮುಂದೆ ನಿಂತು ಕೂತು ಹಿಂಗೆ ಹೊಡಿತಿದ್ದೆ ಸರ್ ಅಂತ ಹೇಳೋಕ್ಕಾಗುತ್ತಲ್ಲ ಹೋಗಿ ದೇವ್ರ ಹತ್ರ? ದೇವ್ರೇ ದೇವ್ರೇ, ನಾನು ಇಷ್ಟು ವರ್ಷ ಕಂಪ್ಯೂಟರ್ ಮುಂದೆನೇ ಕೂತಿದ್ದೆ, ಎದ್ದೇಳಕ್ಕಾಗಿಲ್ಲ, ಇನ್ನೊಂದು ಸ್ವಲ್ಪ ಚಾನ್ಸ್ ಕೊಡು ಅಂದ್ರೆ ಕೊಟ್ಬಿಡ್ತಾರಾ? ಇಲ್ಲ, ಸಿಗೋ ಚಾನ್ಸ್ನ ಎಕ್ಸ್ಪ್ಲೋರ್ ಮಾಡಿ. ಒಂದಿನ ಆದ್ರೂ ಒಂದಿನ ಇಳಿದು ನೋಡ್ರಿ ನಿಮ್ದು ಸುತ್ತಮುತ್ತ ಹೇಗಿದೆ, ಹೆಂಗಿದೆ, ಲೈಫ್ ಸ್ಟೈಲ್ ಏನಿದೆ. ಇಲ್ಲಿಂದ ಇವಾಗ ನಾನು ತೋರಿಸ್ಕೊಡ್ತೀನಿ. ಇಲ್ಲಿಂದ ಒಂದು ಇಪ್ಪತ್ತಿಲ್ಲ ಇಪ್ಪತ್ತೈದು ಕಿಲೋಮೀಟರ್ ಆದ ನಂತರ ಈ ಒಂದು ಆಂಬಿಯನ್ಸೇ ಚೇಂಜ್ ಆಗಿಬಿಡುತ್ತೆ. ನೋಡಿ ನೋಡಿ ನೋಡಿ, ಅಪ್ಪ.
ಇವಾಗ ಟೈಮ್ ಬಂದು ಹನ್ನೊಂದು ಗಂಟೆ. ಇಷ್ಟೊತ್ತಾಗಿ ಏನು ತಿಂದಿಲ್ಲ. ಇವಾಗ ಒಂದೆರಡು ಪರೋಟ, ಐಲ ಮೀನು ಕರಿ ತಿಂತಿದ್ದೀನಿ. ಹೇಗಿದೆ ನೋಡುವ. ಚೆನ್ನಾಗಿದೆ. Wayanad ಕಲ್ಪೆಟ್ಟ ರೋಡ್ ಇದೆ ಆಯಿತಾ? ಅಲ್ಲ ಅಲ್ಲ.
ಸೊ ಗೈಸ್ ನೋಡಿ, ಇವಾಗ ಟೈಮ್ ಬಂದ್ಬಿಟ್ಟು ಎಷ್ಟಾಗಿದೆ, ಮೂರು ಐದು. ಹನ್ನೊಂದು ಗಂಟೆಯಿಂದ ಮೂರು ಗಂಟೆ ತನಕ ಇವನು ಏನು ಮಾಡ್ದಪ್ಪ ಅಂದರೆ, ಒಂದು ಕಾರಿಗೆ, ಕಾರ್ ನನ್ನ ಹೆಸರಲ್ಲಿ ಟ್ರಾನ್ಸ್ಫರ್ ಆಗಿಲ್ಲ. ಸೊ ಅದು ಲೋನ್ ಟ್ರಾನ್ಸ್ಫರ್ ಮಾಡೋಕ್ಕೋಸ್ಕರ ಕೊಟ್ಟಿದ್ದೆ. ಅವಾಗ ಒಂದು ಟೂ ಫಿಫ್ಟಿ ರುಪೀಸ್, ಎಷ್ಟು ಟೂ ಫಿಫ್ಟಿ ರುಪೀಸ್ ಫೈನ್ ಬಿದ್ದಿತ್ತು ಗಾಡಿಗೆ. ಟೂ ಫಿಫ್ಟಿ ರುಪೀಸ್ ಫೈನ್ ಬಿದ್ದು ಅದು ಆನ್ಲೈನಲ್ಲಿ ಕಟ್ಟೋಕ್ಕಾಗಲ್ಲ, ಕೋರ್ಟಲ್ಲಿ ಬಂದು ಕಟ್ಟಬೇಕು ಅಂತ ಆಯಿತು ಕೇರಳದಲ್ಲಿ. ಸೊ ಹಂಗೆ ಕೇರಳ ಕಲ್ಪಟ್ಟ ಕೋರ್ಟಿಗೆ ಬಂದೆ. ಅಲ್ಲಿ ಬಂದು ಹೋಗಿ ನೋಡಿದಾಗ ಅಲ್ಲಿ ಆಗಲ್ಲ, ಎಮ್ ಇ ಡಿ ಆಫೀಸಿಗೆ ಹೋಗಪ್ಪ ಅಂತ ಹೇಳಿದ್ರು. ಆಯಿತು, ಎಮ್ ಇ ಡಿ ಆಫೀಸಿಗೆ ಹೋದೆ. ಅಲ್ಲಿ ಹೋದಾಗ ಅವ್ರು ಹೇಳ್ತಾರೆ, ಇದು ನಾವು ಮಾಡಿದಲ್ಲ, ಇದು ಪೊಲೀಸವ್ರು ಹಾಕಿರೋ ಫೈನ್, ನೀವು ಪೊಲೀಸ್ ಸ್ಟೇಷನ್ಗೆ ಹೋಗು ಅಂತ ಹೇಳಿದ್ರು. ಸರಿಯಪ್ಪ ಶಿವನ್ ಅಂತ ಎಸ್ ಪಿ ಆಫೀಸಿಗೆ ಹೋದೆ, ಕಳ್ಸಿದ್ರು ಅಲ್ಲಿ. ಎಸ್ ಪಿ ಆಫೀಸಿಗೆ ಹೋದರೆ ಅವನು ನನ್ನ ಫೋನ್ ನಂಬರ್ ಕೊಟ್ಟು ಅವ್ರನ್ನ ಫೋನ್ ಮಾಡಿ ಹೋಗಪ್ಪ ಅಂತ ಹೇಳ್ದ. ಆಗ ಅವನ್ನ ಫೋನ್ ಮಾಡಿದಾಗ ಅವನು ಏನು ಹೇಳ್ದ, ಕಲ್ಪಟ್ಟ ಸ್ಟೇಷನಿಗೆ ಹೋಗು ಅಂತ ಹೇಳ್ದ. ಸರಿ ಅಂತೇಳಿ ಕಲ್ಪಟ್ಟ ಸ್ಟೇಷನಿಗೆ ಬಂದೆ.
ಸ್ಟೇಷನಿಗೆ ಬಂದಾದ್ಮೇಲೆ ಅಲ್ಲಿ ನೋಡ್ಬಿಟ್ಟು ಹೇಳ್ತಾರೆ, ಇದು ನಾವು ಮಾ ಕೊಟ್ಟಿರೋ ಫೈನ್ ಅಲ್ಲ, ಇದು ಇಲ್ಲಿಂದ ಇನ್ನೊಂದು ಹದಿನೈದು ಕಿಲೋಮೀಟರ್ ಹೋಗು, ಅಲ್ಲಿ ಮಾಡಿರೋ ಫೈನು, ಅಲ್ಲಿ ಹೋಗಿ ಕಟ್ಕೋಬಾ ಅಂತ. ಇನ್ನೂರೈವತ್ತು ರೂಪಾಯಿಗೆ ಎರಡು ಸಾವಿರ ರೂಪಾಯಿ ಖರ್ಚು ನನಗೆ ಇಲ್ಲಿ. ಎಂಥದ್ದು ಮಾರ್ರೆ ಇದು. ಸಿ ಸೊ ಕಲ್ಪತ್ತದಲ್ಲಿ Wayanad ಗೆ ಬಂದರೆ ಒಂದು ಫೇಮಸ್ ಬೇಕ್ರಿ ಇದೆ, ಜಲಜ ಅಂತ. ಸೊ ಇವಾಗ ನಾವು ಹೋಗ್ತಿರೋದು ಆ ಜಲಜ ಬೇಕ್ರಿಗೆ. ಏನಪ್ಪ ಅಲ್ಲಿ ಸ್ಪೆಷಲ್ ಅಂದರೆ, ಅಲ್ಲಿ ಒಂದು ಬಟರ್ ಬನ್ನಿ ಮತ್ತು ಗೀ ಏನಂದ್ರೆ ಗೀ ಕೇಕ್ ಹಂಗಂತ ಒಂದು ಎರಡು ಐಟಮ್ ಇದೆ, ಸಖತ್ ಫೇಮಸ್ ಆಗಿದೆ ಇಲ್ಲಿ. ಸೊ ಬನ್ನಿ ಬನ್ನಿ ಹೋಗಿ ಟ್ರೈ ಮಾಡಿ ನೋಡುವ ಹೇಗಿದೆ, ಚೆನ್ನಾಗಿದೆಯಾ, ಏನು ಕತೆ ಅಂತಲ್ಲ, ಆಯಿತಾ? ಸೊ
ಇದೇ ಬಂದ್ಬಿಟ್ಟು ಆ ಬಟರ್ ಬನ್, ಇದೇ ಆ ಬೇಕ್ರಿ, Jalaja bakery, B S N ಎಲ್ದು direct opposite, ಆಯಿತಾ? ಸೊ ಏನಪ್ಪ ಇದು ಅಂದರೆ ನನಗೂ ಅಷ್ಟು ಇನ್ಫಾರ್ಮೇಟಿವ್ ಇಲ್ಲ. ಸಾಫ್ಟಾಗಿದೆ ಬನ್ನು. ಬನ್ ಒಳಗಡೆ ಏನಪ್ಪ ಇದೆ ಅಂದರೆ, ನಿಮಿಷ ಇರಿ, ನಿಮ್ಮನ್ನ ಇಲ್ಲಿ ಮಡಗ್ತೀನಿ, ಅಲ್ಲಿ ಕೂತ್ಕೊಂಡು ನೋಡಿ, ಆಯಿತಾ?
ಸೊ ಟ್ರೈ ಮಾಡಿ ನೋಡುವ ಹೇಗಿದೆ ಇವರು ಬಟರ್ ಬನ್, ಏನು ಬಟರ್ ಬನ್ ಕಟ್ ಮಾಡಿ ನೋಡ್ತೀನಿ. ನೋಡಿದ್ರ ಒಳಗಡೆ ಫೀಲಿಂಗ್ಸ್ ನೋಡ್ತಾ ಇದ್ದೀವಿ. ಸೊ ಟೇಸ್ಟ್ ಮಾಡಿ ನೋಡುವ. ಏನಪ್ಪ ಇದು ಅಂತ ಯೋಚನೆ ಮಾಡೋರಿಗೆ ಏನಿಲ್ಲ, ಸಿಂಪಲ್ ಬನ್ನೆ, ಸ್ವೀಟ್ ಬನ್ನೆ, ಅದ್ರಲ್ಲಿ ಬಟ್ರು ಪ್ಲಸ್ ಸ್ವೀಟ್, ಮೇಲೆ ಸಕ್ಕರೆ ಹಾಕಿರ್ತಾರೆ, ನೋಡಿರ್ತೀರಲ್ಲ. ಒಂಥರ ವೆರೈಟಿ ಐಟಮು, ನಮ್ಮಲ್ಲಿ ಸಿಗದಿರೋಂಥ ಟ್ರೈ ಮಾಡದಿರೋ ಐಟಮ್. ಎಲ್ಲರೂ ನೋಡ್ತಾರೆ ಇವನು ಏನಪ್ಪ ಮಾಡ್ತಾವನೆ ಅಂತ. ಗುಡ್, ಚೆನ್ನಾಗಿದೆ. Wayanad ಕಡೆ ಬರೋರು ಡೆಫಿನೆಟ್ ಆಗಿ ಬಂದು ಟ್ರೈ ಮಾಡಿ, ಚೆನ್ನಾಗಿದೆ.
ನೆಕ್ಸ್ಟ್ ಒಂದು ಐಟಮ್ ಗೀ ಕೇಕ್, ಅದನ್ನು ಟ್ರೈ ಮಾಡಿ ನೋಡುವ ಹೇಗಿದೆ ಅಂತ. ಫಸ್ಟ್ ಟೈಮ್ ನೋಡುವಾಗ ನಾರ್ಮಲ್ ಪ್ಲೇನ್ ಕೇಕ್ ಥರನೇ ಇರುತ್ತೆ, ಆಯಿತಾ? ಟೇಸ್ಟ್ ಹೇಗಿದೆ ಅಂತ ನೋಡುವ, ಟೇಸ್ಟ್ ಮಾಡಿ ನೋಡುವ.
ನಾರ್ಮಲ್ ಪ್ಲೇನ್ ಕೇಕ್ ಥರನೇ, ಬಟ್ ಆ ಒಂದು ಗೀದ ಫ್ಲೇವರ್ ಉಂಟಲ್ಲ, ಸಖತ್ತಾಗಿ ಡಾಮಿನೇಟ್ ಮಾಡ್ತಿದೆ. ಹೆಂಗೆ ಹೇಳ್ಕೊಳ್ಳೋದು ನಿಮಗೆ, ಪ್ಲೇನ್ ಕೇಕ್ನ ಗೀಯಲ್ಲಿ ಇದು ಮಾಡಿ ತಿಂತೀವಲ್ಲ, ಸೇಮ್ ಆ ಒಂದು ಫ್ಲೇವರ್. ಚೆನ್ನಾಗಿದೆ, ಒಳ್ಳೆ ಕಾಫಿ. ಸೊ ಪಾರ್ಸಲ್ ತೊಗೊಂಡಿದ್ದೀನಿ, ಬಾಕಿ ಮನೇಲಿ ಹೋಗಿ ನೋಡೋದು ಆಯಿತಾ. ನಾವು ಇವಾಗ ಜಲಜ ಬೇಕ್ರಿ ಮುಗಿಸಾಯಿತು. ಚೆನ್ನಾಗಿತ್ತು. ಒನ್ಸ್ ಬೆಟರ್ ಒನ್ಸ್ ಬಂದು ಟ್ರೈ ಮಾಡ್ಬೋದು, ಚೆನ್ನಾಗಿದೆ. ಒಂದು ಡಿಫ್ರೆಂಟ್ experience ಸಿಗುತ್ತೆ ಇಲ್ಲಿ ಬಂದರೆ. ಸೊ ನೆಕ್ಸ್ಟ್ ಇವಾಗ ಒಂದು ಪ್ಯಾಡಿ ಫೀಲ್ಡ್ದು ಸೆಂಟ್ರಲ್ ಒಂದು ಕಾಫಿ ಕಾಫಿ ಕುಡಿಯುವಂಥ ಅಂಗಡಿ ಇದೆ, coffee shop. So next we are going there. Okay, ಅದು ಆನ್ the ವೇನೆ ಮಾನಂದವಾಡಿ ಆಗ್ತಾಯಿದ್ನೆ. ಸೊ ಬನ್ನಿ ಹೋಗುವ. Bye bye to Kalpetta. Thanks for this experience Kalpetta. ಮರ್ಯಾದಿಲ್ಲ ಈ ದಿನ ನಾನು ಆ ಜಲಜಕ್ ಬೇಕ್ರಿಗೆ ಬಂದು ತಿಂದಿದ್ದಕ್ಕಲ್ಲ, ಈ ನಮ್ಮ ಕೇರಳ ಪೊಲೀಸ್ ಅವ್ರದ್ದು ಒಂದೊಂದು ಏನು ಹೇಳೋದು, ಹಾಂ ಅವ್ರದ್ದು ಒಂದೊಂದು ಫಾರ್ಮ್ಯಾಲಿಟೀಸ್ ನೋಡ್ಬಿಟ್ಟು ನನಗೆ ಸಾಕು ಸಾಕಾಯ್ತು. ಬಂದು ಬಂದು ಇವಾಗ ಫಾರೆಸ್ಟ್ ರೋಡಿಗೆ ಬಂದಿದ್ದೀವಿ. ಈ ರೋಡ್ ಬಂದ್ಬಿಟ್ಟು ಕುರುವ ಐಲ್ಯಾಂಡಿಗೆ ಹೋಗೋ ರೋಡು. ಕೇಳಿದ್ದೀರಾ ಕುರುವ ಐಲ್ಯಾಂಡ್ ಅಂತ? ನಾನು ಹೋಗ್ಲಿಲ್ಲ. ಸೊ ಆದರೆ ಕುರುವ ಐಲ್ಯಾಂಡ್ ವಿಸಿಟ್ ಮಾಡಿ ಬರುವ ಆಯ್ತಾ. ನನ್ನ ಮೊದಲ ಬಾರಿಗೆ ಈ Wayanad ಟ್ರಿಪ್ ಅಂತ ಮೊದಲ ಬಾರಿಗೆ ನಾನು ಬರ್ತಾ ಇರೋದು. ಈ ರೋಡಲ್ಲಿ ಕ್ರಾಸಿಂಗ್ ಹೋಗಿದ್ದೀನಿ ತುಂಬ, ಲೈಕ್ ಕೋಳಿಕೋಡೆ, ಮಲಪ್ಪುರಂ ಆ ಕಡೆಗೆಲ್ಲ ಹೋಗಿದ್ದೀನಿ. ಬಟ್ Wayanad ಎಕ್ಸ್ಪ್ಲೋರ್ ಮಾಡ್ತಿರೋದು ನನ್ನ ಫಸ್ಟ್ ಟೈಮ್ ಆಯಿತಾ. ಬಟ್ Wayanad ನಾನು ಎಕ್ಸ್ಪೆಕ್ಟ್ ಮಾಡಿದ್ಕಿಂತ ಎಷ್ಟೋ ಚೆನ್ನಾಗಿದೆ. ಸೇಮ್ ಆ್ಯಸ್ it is ನಮ್ಮ ಕೊಡಗೆ, ನಮ್ಮ ಕೊಡಗಿನ ಮತ್ತೊಂದು ರೂಪ ಅಂತ ಹೇಳ್ತೀವಲ್ಲ, ಅದೇ Wayanad.
ಇದೇ ಆ ಹೆವೆನ್ ಪ್ಲೇಸ್. ಯಾಕೆ ಹೆವೆನ್ ಅಂತ ಹೇಳ್ತಿದ್ದೀನಿ ಅಂತ ಸ್ವಲ್ಪ ಇರಿ, ತೋರಿಸ್ಕೊಡ್ತೀನಿ ಏನು ಹೆವೆನ್ನೆಸ್ ಇದೆ ಇಲ್ಲಿ ಅಂತ. ನೋಡಿ, ಸ್ವರ್ಗ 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 ಅಂತ ಹೇಳ್ತಿದ್ದೀಯ, ಏನಪ್ಪ ಇದು ಸ್ವರ್ಗ? ಇದೇ ಗುರುವೇ ಸ್ವರ್ಗ. ಇಲ್ಲಿ ನೋಡು, ಇದೆಲ್ಲ ನೋಡದೆ ಸತ್ತೋಗ್ಬಿಟ್ರೆ ನಿನ್ನೆಲ್ಲ ಎಂತ ಹೇಳೋದು ನಾನು? ಹಾಂ, ಇದೆಲ್ಲ ನೋಡಿ ನನ್ನ ನಂತರ ನೋಡಿ ನೀವು, ನಿಮ್ತ್ರ ಅಂತೂ ಬಂದು ನೋಡೋಕ್ಕಾಗಲ್ಲ ನಿಮಗೆಲ್ಲ, ನಂತರನೇ ನೋಡ್ಕೊಳ್ಳಿ ಹೇಗಿದೆ. ಇದೇ ನೀವು ತಿನ್ನೋ ಅಕ್ಕಿ, ನೀವು ಇನ್ the sense ನಾನು ತಿನ್ನೋ ಅಕ್ಕಿ ನೋಡಿ ಹೆಂಗಿದೆ ಅಂತ, ಗ್ರೀನರಿ. ಬನ್ನಿ, ಅಲ್ಲೊಂದು ಹಟ್ಟಿದೆ, ಅಲ್ಲಿ ಹೋಗಿ ಬರುವ. ಸೊ ಹೇಗಿದೆಪ್ಪ ಲೊಕೇಶನು? ಹಾಂ ಹಾಂ ಸಾರಿ, ಆಕಾಶ ಆಕಾಶ ತೋರಿಸ್ಕೊಟ್ರೆ ಆಕಾಶನೂ ಬೇಕು. ಇರಲಿ ಅಲ್ಲಿ ಆಕಾಶ. ಅಮ್ಮಮ್ಮ ಅಂದರೆ ಹದಿನೈದು ದಿನ ಇಪ್ಪತ್ತು ದಿನ, ಅದ್ರ ಮೇಲೆ ಈ ಕದ್ರ ನಿಲ್ಲಲ್ಲ, ಅದು ಫಿಕ್ಸು. ಅಯ್ಯೋ ನೀರಿಗೆ ಗೀರಿಗೆ ಹೋಗ್ಬಿಡ್ತೀನ ನೋಡಿ. ಲಗೇಜ್ ನೋಡಿ, ಯಾವ ಒಂದು ಶಲ್ಯನೂ ಇಲ್ಲ, ಏನೂ ಇಲ್ಲ, ಸಾವು. ಬನ್ನಿ, ಬಂದು ನೋಡ್ಬಿಟ್ಟು ಎಂಜಾಯ್ ಮಾಡ್ಕೊಂಡು ಹೋಗಿ. ಇನ್ನೊಬ್ಬರಿಗೆ ಬರದಿರೋ ಥರ ತೊಂದರೆ ಮಾಡ್ಬಿಟ್ಟು ಹೋಗ್ಬಿಡಿ ಅಷ್ಟೇ ಹೇಳ್ತಿರೋದು ನಾನು. ನಾನು ಹೇಳಿದ ಅರ್ಥ ಆಯಿತು, ಅರ್ಥ ಆಯಿತು ಅನ್ಸ್ಕೊಳ್ತೀನಿ. ಯಾಕಂದರೆ ಇವಾಗ ಇದು ನಟ್ಟಿರೋರು, ನಾಟಿ ಮಾಡಿರೋರು ಬರಲಿ, ನಮ್ಮ ಊರು ನೋಡ್ಕೊಳ್ಳಿ ಅವರು, ನಮ್ಮ ಊರಲ್ಲೂ ಹಿಂಗೆ ಹಿಂಗೆಲ್ಲ ಇವೆ ಎಲ್ಲ ನೋಡ್ಕೊಂಡು ಹೋಗಲಿ ಅವರು, ನಮ್ಮ ಊರು ಎಷ್ಟು ಸುಂದರ ಆಗಿದೆ ಅಂತ ನೋಡ್ಕೊಂಡು ಹೋಗಲಿ ಅಂತ ಬಿಟ್ಟಿದ್ದಾರೆ. ಇಲ್ಲಿ ಬಂದುಬಿಟ್ಟು ಇದನ್ನ ಕಿತ್ತೋದು, ಇಲ್ಲಿ ಪ್ಲಾಸ್ಟಿಕ್ ಬಿಸಾಕೋದು, ಇಂಥ ಕೆಲಸಗಳು ಮಾಡಿದರೆ ಇನ್ನು ಜನ್ಮಕ್ಕೂ ಇಲ್ಲಿ ಅವ್ರು ಬಿಡಲ್ಲ, ಆಯಿತಾ? ಅದಂತೂ ಬರೆದು ಕೊಟ್ಬಿಡ್ತೀನಿ ನೋಡಿ, ಎಂಜಾಯ್ ಮಾಡಿ ಸ್ವಲ್ಪ. ಇಂಥ ಒಂದು ಸುಂದರವಾದ ಜಾಗದಲ್ಲಿ, ಅಷ್ಟು ಸೈಲೆಂಟ್ ಆಗಿರೋ ಒಂದು ಜಾಗದಲ್ಲಿ, ಇಂಥ ಒಂದು ಹಟ್ಟು ಕೆಳಗಡೆ ಹಿಂಗೆ ಕೂತ್ಕೊಂಡು ಒಂದು ಹತ್ತು ನಿಮಿಷ ಸುಮ್ಮನೆ ಕೂತ್ಕೊಂಡ್ರೆ ಎಷ್ಟು ನೆಮ್ಮದಿ ಇದೆ ಗೊತ್ತಾ ಇಲ್ಲಿ. ಒಳ್ಳೆ ಒಂದು experience. Wayanad ಚೇಕಾಡಿ, ಚೇಕಾಡಿದು ಪ್ಯಾಡಿ ಫಾರ್ಮ್ದು ಫಾರ್ಮ್ದು ಸೆಂಟ್ರಲ್ಲಿ ಒಂದು ಟೀ ಕಾಫಿ ಶಾಪ್. ವಯನಾಡಿಗೆ ಸದ್ಯಕ್ಕೆ ಈ ಒಂದು ಒನ್ ಮಂತ್ ಒಳಗಡೆ ಬರೋರು ಯಾರಾದರೂ ಇದ್ದರೆ ಡೆಫಿನೆಟ್ಲಿ ಬಂದು ವಿಸಿಟ್ ಮಾಡಿ ಇಲ್ಲಿ. ಪಕ್ಕಾ ಸ್ಪಾಟ್ ಗೈಸ್.
ಅದಾದಮೇಲೆ ಬರೋರು ಬನ್ನಿ ಆಯಿತಾ. ಬಟ್ ಪ್ಯಾಡಿ ಕಲ್ಟಿವೇಷನ್ ಇರಲ್ಲ, ತುಂಬ ಗಿಡಗಳಿವೆ. ಹಾಂ, ಚೆಂಡು ಅದು ಇದು ಎಂತೆಂಥದ್ದೋ ಮಾಡಿ ಇಟ್ಟಿದ್ದಾರೆ ಇಲ್ಲಿ. ಸೂಪರಾಗಿದೆ ಲೊಕೇಶನ್ ಮಾತ್ರ. ಡೆಫಿನೆಟ್ಲಿ ಬನ್ನಿ, ಒಂದು ಒನ್ಸ್ ಬಂದು ವಿಸಿಟ್ ಮಾಡಿ. ಬ್ಲ್ಯಾಕ್ ಕಾಫಿ ಇಂಥ ಒಂದು ಆ್ಯಂಬಿಯನ್ಸಲ್ಲಿ ಕೂತು ಇಂಥ ಒಂದು ಸನ್ಸೆಟ್ ವ್ಯೂ ನೋಡ್ತಾ, ಒಳ್ಳೆ ತಂಪು ಗಾಳಿ ಬೀಸ್ತಾ, ಒಳ್ಳೆ ಒಂದು ಬ್ಲ್ಯಾಕ್ ಕಾಫಿ. ಬಾಯ್ ಗೈಸ್. ನೋಡಿ ಎಂಥ ಅದ್ಭುತವಾದ ಜಾಗ, ಎಂಥ ಅದ್ಭುತವಾದ ಪ್ರದೇಶಗಳು ನೋಡಿ. ದೂರ ದೂರಕ್ಕೂ ನಮ್ಮ ಬೆಳೆದಿರುವ ಬೆಳೆಗಳು, ದೂರ ದೂರಕ್ಕೂ ಅದ್ಭುತವಾಗಿ ಬೆಳೆದಿರುವ ಬೆಳೆಗಳು ಕಾಣ್ತವೆ. ಸೊ ಎಲ್ಲರೂ ಬನ್ನಿ, ಬರೋಕೆ ಇಷ್ಟಪಡೋರು. ಚೇಕಾಡಿ ಪ್ಯಾಡಿ ಫಾರ್ಮ್ ಅಂತ ಗೂಗಲ್ ಮ್ಯಾಪಲ್ಲಿ ಸರ್ಚ್ ಮಾಡಿದ್ರೆ ಕರೆಕ್ಟ್ ಲೊಕೇಶನ್ಗೆ ಬಂದು ನಿಲ್ಲುತ್ತೆ. ಸೊ ಡಿಸೆಂಬರ್ ಹತ್ತಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅದನ್ನ ಕೊಯ್ತು ಮಾಡೋಕ್ಕೆ, ಕುಯ್ಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಡಿಸೆಂಬರ್ ಹತ್ತುವರೆಗೆ ನಿಮಗೆಲ್ಲರಿಗೂ ಟೈಮ್ ಇದೆ, ಬಂದು ವಿಸಿಟ್ ಮಾಡಿ, ವಿಸಿಟ್ ಮಾಡಿ ಹೋಗಿ. ಒನ್ಸ್ ಎ ಟೈಮ್ ವಿಸಿಟ್ ಮಾಡುವ ಅದ್ಭುತವಾದ ಜಾಗ. ಲೈಫ್ ಟೈಮಲ್ಲಿ ಇಂಥ ಒಂದು ಅದ್ಭುತವಾದ ಜಾಗ ಇನ್ನು ನೋಡ್ಲಿಕ್ಕೆ ಸಿಗಲ್ಲ ನಿಮ್ಗೆ, ಕಷ್ಟನೇ.